ಎಲ್ಲರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ಬಂದ್ಬಿಟ್ಟು ಸಾಬೂದಾನ ಜೆಲ್ಲಿ ಶರ್ಬತ್ ಅಂತಾನೂ ಕೂಡ ಹೇಳ್ಬೋದು ಅಥವಾ ಜ್ಯೂಸ್ ಅಂತಾನೂ ಹೇಳ್ಬೋದು. ಬನ್ನಿ ಸಿಂಪಲ್ ಆಗಿ ಹೇಗ್ ಮಾಡೋದು ಅಂತ ನೋಡೋಣ. ಬಿಸಿಲು ಟೈಮ್ಗೆ ಒಳ್ಳೆ ಜ್ಯೂಸು. ಮೊದಲಿಗೆ ನಾನು ಸ್ಟವ್ ಮೇಲೆ ನಾನಿಲ್ಲಿ ಒಂದ್ 3 ಕಪ್ ಅಷ್ಟು ನೀರನ್ನ ಹಾಕೋತಾ ಇದ್ದೀನಿ. ತಣ್ಣೀರ್ನ ಹಾಕೊಳ್ಳಿ. ಹಾಕೊಂಡು ಸ್ವಲ್ಪ ಕುದಿಯೋಬೇಕು ನಮ್ಗೆ ನೀರು. ನೋಡಿ, ಈ ರೀತಿಯಾಗಿ ಕುದಿಯುವಂತ ಟೈಮಲ್ಲಿ ನಾನು ಇವಾಗ 1 ಕಪ್ ಅಷ್ಟು ಸಾಬೂದಾನನ ತಗೊಂಡಿದ್ದೀನಿ. ಅಂದ್ರೆ ಚಿಕ್ಕ ಚಿಕ್ಕದಾಗಿ ಬರುತ್ತಲ್ಲ ಕಾಳು ನೋಡಿ, ಅದನ್ನ ತಗೊಂಡಿದ್ದೀನಿ. ನೀವು ಬೇಕಾದ್ರೆ ದೊಡ್ಡ ಸೈಜಲ್ಲಿ ದಪ್ಪವಾಗಿ ಬರುತ್ತಲ್ಲ ನೋಡಿ ಸಾಬೂದಾನ, ಅದನ್ನು ಕೂಡ ಯೂಸ್ ಮಾಡ್ಬೋದು. ನಾನು ಹಾಕೊಂಡು ಇದನ್ನ ಹೈ ಫ್ಲೇಮ್ ಅಲ್ಲಿ ಇಟ್ಕೊಂಡು ಒಂದ್ 5 ನಿಮಿಷ ಚೆನ್ನಾಗಿ ಕುದಿಸ್ಕೋಬೇಕಾಗುತ್ತೆ. ಅದು ಸಾಬೂದಾನ ಫುಲ್ ಟ್ರಾನ್ಸ್ಪರೆಂಟ್ ಆಗ್ಬೇಕು, ಅಲ್ಲಿ ತನಕ ಚೆನ್ನಾಗಿ ಕುದಿಸ್ಕೊಳ್ಳಿ. ನೋಡ್ತಾ ಇರ್ಬೋದು ಈ ರೀತಿಯಾಗಿ ಚೆನ್ನಾಗಿ ಕುದ್ದಾಗಿದೆ ಮತ್ತೆ ಸಾಬೂದಾನ ಕೂಡ ಚೆನ್ನಾಗಿ ಬೆಂದಿದೆ. ಇದನ್ನ ಇವಾಗ ಒಂದ್ ಸೈಡ್ಗೆ ಎತ್ತಿಟ್ಕೊಬಿಡೋಣ. ಮತ್ತೆ ಇವಾಗ ನಾನು ಸ್ಟವ್ ಮೇಲೆ ಒಂದು ಪಾತ್ರೆನ ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನು ಇವಾಗ 1 ಕಪ್ ಅಷ್ಟು ಜೆಲ್ಲಿ ಪೌಡರ್ನ ತಗೊಂಡಿದ್ದೀನಿ. ಅಂದ್ರೆ ನೋಡ್ತಾ ಇರ್ಬೋದು ಈ ರೀತಿಯಾಗಿ ಪ್ಯಾಕೆಟ್ ಸಿಗುತ್ತೆ ನಮ್ಗೆ ಮಾರ್ಕೆಟ್ ಅಲ್ಲಿ ಜೆಲ್ಲಿ ಪೌಡರ್ ಅಂತಾನೆ. ಅದನ್ನ ಹೇಗ್ ಮಾಡ್ಬೇಕು ಅಂತಾನು ಕೂಡ ಆ ಪ್ಯಾಕೆಟ್ ಮೇಲೆ ಬರ್ದಿರುತ್ತೆ. ಅದನ್ನ ಯೂಸ್ ಮಾಡ್ಕೊಂಡು ನಾನು ಜೆಲ್ಲಿನ ಮಾಡ್ಕೊತಾ ಇದ್ದೀನಿ.
3
ಕಪ್ ಅಷ್ಟು ನೀರನ್ನ ಹಾಕೊಂಡಿದ್ದೀನಿ ಮತ್ತೆ 1 ಕಪ್ ಅಷ್ಟು ರಸ್ಬೇರಿ ಫ್ಲೇವರ್ ಜೆಲ್ಲಿ ಪೌಡರ್ನ ಹಾಕೋತಾ ಇದ್ದೀನಿ. ನಿಮ್ಗೆ ಯಾವ ಫ್ಲೇವರ್ ಇಷ್ಟನೋ ಆ ಫ್ಲೇವರ್ ಯೂಸ್ ಮಾಡ್ಬೋದು. ನಾನು ಇಲ್ಲಿ ರಸ್ಬೇರಿ ಫ್ಲೇವರ್ನ ಯೂಸ್ ಮಾಡ್ತಾ ಇದ್ದೀನಿ. ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಗಂಟಿಲ್ದಿರೋ ರೀತಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನೀರ್ಗೆ ಹಾಕಿದ ತಕ್ಷಣ ನಮ್ಗೆ ಕಲರ್ ಈ ರೀತಿಯಾಗಿ ಬರುತ್ತೆ. ಇದು ಸ್ವಲ್ಪ ಬೆಚ್ಚಗಾಗ್ಬೇಕು, ಅಷ್ಟಾದ್ರೆ ಸಾಕು ಸಾಕು, ಕುದಿಯೋ ಅವಶ್ಯಕತೆ ಇಲ್ಲ.
ಸಾಕು.
ಇದನ್ನ ಇವಾಗ ನಾನು ಒಂದು ಟ್ರೇಗೆ ಅಥವಾ ಒಂದು ಬಾಕ್ಸ್ಗೆ ಹಾಕಿಟ್ಕೋತಾ ಇದ್ದೀನಿ. ನೋಡಿ, ನಾವು ಗಾಜಿನ ಬಾಕ್ಸ್ಗೆ ಹಾಕಿಟ್ಕೋತಾ ಇದ್ದೀನಿ. ನೋಡಿ, ಎಲ್ಲ ನೀರನ್ನು ಹಾಕೊಂಡ್ಮೇಲೆ ಇದನ್ನ ಫ್ರಿಜ್ ಅಲ್ಲಿ ಒಂದ್ 45 ನಿಮಿಷ ಇಟ್ಬಿಟ್ಬಿಟ್ರೆ ನಮ್ಗೆ ಅದು ಜೆಲ್ಲಿಯಾಗಿ ಟ್ರಾನ್ಸ್ಪರೆಂಟ್ ಆಗುತ್ತೆ. ಇದನ್ನ ಇವಾಗ ಒಂದ್ ಸೈಡ್ಗೆ ಎತ್ತಿಟ್ಕೊಂಡ್ರೆ ಇವಾಗ ಸಾಬೂದಾನ ಕೂಡ ಚೆನ್ನಾಗಿ ಬೆಂದಿದೆ ಅಲ್ವಾ. ಇದನ್ನ ನೀರ್ ಬೇರೆ ಸಾಬೂದಾನ ಬೇರೆ ಸಪ್ರೇಟ್ ಮಾಡಿ ಇಟ್ಕೋಬೇಕಾಗುತ್ತೆ. ನಾವು ಬಿಸಿ ಸಾಬೂದಾನನ ಹಂಗೇನೆ ಬಿಟ್ಬಿಟ್ರೆ ಈ ರೀತಿಯಾಗಿ ಜಾಲರಿಲಿ ಅದು ಒಂಥರ ಅಂಟ್ಕೊಬಿಡುತ್ತೆ ಒಂದಕ್ಕೊಂದು. ಸೊ ಹಂಗಾಗಿ ಒಂದ್ 2 ರಿಂದ 3 ಕಪ್ ಅಷ್ಟು ತಣ್ಣೀರ್ನ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಇದನ್ನ ಒಂದ್ ಸೈಡ್ಗೆ ಎತ್ತಿಟ್ಕೊಳ್ಳೋಣ. ನೀರೆಲ್ಲ ಸಂಪೂರ್ಣವಾಗಿ ಡ್ರೈ ಆಗ್ಲಿ. ಇವಾಗ ಮತ್ತೆ ಒಂದು ಬೌಲ್ನ ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನು ಇವಾಗ 1 ಲೀಟರ್ ಅಷ್ಟು ಹಾಲನ್ನ ಹಾಕೋತಾ ಇದ್ದೀನಿ. ಹಾಲು ಕಾಯಿಸಿ ಇದು ತಣ್ಣಗಾಗಿರುವಂತ ಹಾಲು. 1 ಕಪ್ ಅಷ್ಟು ಸಕ್ಕರೆ ಪುಡಿನ ಹಾಕೋತಾ ಇದ್ದೀನಿ. ಇದಕ್ಕೆ 1 ಕಪ್ ಅಷ್ಟು ರುಹಾದ್ ಕ್ರೀಮ್ ಅಂತ ಸಿಗುತ್ತೆ. ಇದೊಂಥರ ಪೇಸ್ಟ್ ರೀತಿ ಇರುತ್ತೆ, ಜೆಲ್ಲಿ ರೀತಿ. ನೋಡಿ, ಈ ರೀತಿಯಾಗಿರುತ್ತೆ. ಇದನ್ನ ನಾನು 1 ಕಪ್ ಅಷ್ಟು ಹಾಕೋತಾ ಇದ್ದೀನಿ. ಇದನ್ನ ಸಕ್ಕರೆ ಬದಲು ಯೂಸ್ ಮಾಡ್ಬೋದು. ಇದನ್ನ ಐಸ್ ಕ್ರೀಮ್ ಕೂಡ ಹಾಕ್ತಾರೆ, ಫಲೂಡಾಗೂ ಕೂಡ ಹಾಕ್ತಾರೆ, ಒಳ್ಳೆ ಕಲರ್ ಬರುತ್ತೆ ಅಂತ ಹೇಳಿ. ಇದನ್ನ ಹಾಕೊಂಡ್ಮೇಲೆ ಇವಾಗ ಸಾಬುದಾನನ ಏನು ನಾವು ನೀರನ್ನ ಸಪರೇಟ್ ಮಾಡಿ ಇಟ್ಟಿದ್ವಿ, ಆ ಸಾಬುದಾನನು ಕೂಡ ಹಾಲ್ಗೆ ಹಾಕೋತಾ ಇದ್ದೀನಿ. ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ರೆ ನಮ್ಗೆ ಇಮಿಡಿಯೇಟ್ ಆಗಿ ಕಲರ್ ಚೇಂಜ್ ಆಗುತ್ತೆ ಹಾಲೊಂದು. ನೋಡ್ತಾ ಇರ್ಬೋದು, ಲೈಟ್ ಪಿಂಕ್ ಕಲರ್ ಬರ್ತಾ ಇದೆ ನಮ್ಗೆ ಹಾಲು. ಲೈಟ್ ಪಿಂಕ್ ಕಲರ್ ಬರ್ತಾ ಇದೆ ಹಾಲು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಇದನ್ನ ಸೈಡ್ಗೆ ಎತ್ತಿಟ್ಕೊಳ್ಳೋಣ. ನೋಡಿ, ಒಂದ್ 45 ನಿಮಿಷ ಆಗಿದೆ. ಜೆಲ್ಲಿ ಕೂಡ ಚೆನ್ನಾಗಿ ಟ್ರಾನ್ಸ್ಪರೆಂಟ್ ಆಗಿದೆ ಜೆಲ್ಲಿ ರೂಪಕ್ಕೆ. ಇದನ್ನ ಇವಾಗ ಒಂದು ಚಾಕುವಿನಿಂದ ಕಟ್ ಮಾಡ್ಕೊಳ್ಳಿ. ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊತಾ ಇದ್ದೀನಿ, ಯಾಕೆಂದ್ರೆ ತುಂಬಾ ದೊಡ್ಡ ಸೈಜ್ ಆದ್ರೆ ಜ್ಯೂಸ್ಗೆ ಅಷ್ಟು ಚೆನ್ನಾಗಾಗಲ್ಲ. ಸೊ ಚಿಕ್ಕದಾಗಿ ಕಟ್ ಮಾಡ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ರೆ ನೋಡಿ ಈ ರೀತಿಯಾಗಿ ನಮ್ಗೆ ಜೆಲ್ಲಿ ರೆಡಿ ಆಗುತ್ತೆ.
ಅನ್ಕೊಂಡು.
ಇದನ್ನ ಹಾಗೇನು ಕೂಡ ಮಕ್ಳು ಕೊಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಈ ತರ ಜೆಲ್ಲಿ ಪೌಡರ್ ತಕೊ ಬಂದ್ಬಿಟ್ರೆ ಮನೇಲಿ ಸಿಂಪಲ್ ಆಗಿ ಮಾಡ್ಕೋಬಹುದು. ಇದನ್ನ ಇವಾಗ ಒಂದ್ ಸೈಡ್ಗೆ ಎತ್ತಿಟ್ಕೊಳ್ಳೋಣ. ಎತ್ತಿಟ್ಕೊಂಡ್ಮೇಲೆ ನೋಡಿ, ಹಾಲನ್ನ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಿ ಅಲ್ವಾ, ಅದಕ್ಕೆ ಇವಾಗ ಜೆಲ್ಲಿನ ಹಾಕೋತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಹಾಕೊಂಡ್ರೆ ತುಂಬಾ ಕಲರ್ಫುಲ್ ಆಗಿ ಕಾಣಿಸ್ತಿದೆ. ನೋಡ್ತಾ ಇದ್ರೆ ಬಾಯಲ್ಲಿ ನೀರ್ ಬರುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಅಂತಾನೆ ಹೇಳ್ಬೋದು. ಮೇಲ್ಗಡೆ ಸ್ವಲ್ಪ ಪಿಸ್ತಾನ ಹಾಕೋತಾ ಇದ್ದೀನಿ, ಇದನ್ನ ಆಪ್ಷನಲ್. ಆ ಸರ್ವಿಂಗ್ ಬೌಲ್ಗೆ ಸರ್ವ್ ಮಾಡ್ಕೊಂಡ್ರೆ ನಮ್ಗೆ ರೆಡಿ ಆಯ್ತು ಅಂತಾನೆ ಹೇಳ್ಬೋದು. ಸಾಬುದಾನ ಜೆಲ್ಲಿ ಶರ್ಬತ್ ಅಥವಾ ಜ್ಯೂಸ್ ರೆಡಿ ಆಯ್ತು ಅಂತಾನೆ ಹೇಳ್ಬೋದು. ಬಿಸಿಲು ಟೈಮ್ಗೆ ಒಳ್ಳೆ ಜ್ಯೂಸ್ ಅಂತಾನೆ ಹೇಳ್ಬೋದು. ಮತ್ತೆ ಸಾಬುದಾನನು ಕೂಡ ದೇಹಕ್ಕೆ ತುಂಬಾ ತಂಪು. ಸೊ ಹಂಗಾಗಿ ತುಂಬಾ ಚೆನ್ನಾಗಿರುತ್ತೆ. ನಿಮ್ಗೇನಾದ್ರೂ ಆ ಜ್ಯೂಸ್ ರೆಸಿಪಿ ಏನಾದ್ರು